ಹೇಳ್ತದವು ಮೊಗ್ಗು ಇಲ್ಲಿ ನೋಡಿ,
ಕಾರಿನ
ಇದು ಇನ್ನೂ ದೊಡ್ಡವಾಗ್ತವೆ, ಬಟ್ ಈಗ ಬೇಡ. ಎರಡ್ ಮರ ಅಂತ ಹೇಳೋಣ.
ಸರಿಯಾಗಿ.
ನಾವು ಎಕ್ಸ್ಪೆಕ್ಟೇ ಮಾಡಿಲ್ಲಪ್ಪ, ನಾನು ಹಿಂಗಿರ್ತತೆ ಅಂತ ಅನ್ಕೊಂಡಿರ್ಲಿಲ್ಲ. ಹಂಗೆ ಹಿಂಗೆ ಅಂದು ಹಾಕಿರ್ತಾರೆ ಹೂವು.
ಈ ತರ ಮಾರ್ಕೆಟ್ ಇದ್ರೆ ಊರಲ್ಲೇ ಮಾರ್ಬೇಕು.
ನಾವ್ ಇಲ್ಲಿ ಆದ್ರೂ ಒಂದ್ ಸ್ವಲ್ಪ ಮಾತಾಡ್ಬೋದು, ಅಲ್ಲಿ ಮಾತಾಡಕ್ಕೆ ಆಗಲ್ಲ.
ಹಾ ಹಾ.
ಈಗ ನಾವು ಎಕ್ಸಾಕ್ಟ್ ಟೈಮ್ ಎಷ್ಟೀಗ? ಇದು ಔಷಧಿ ಹೊಡಿತಾ ಇರೋದು ಹೂವಾಗೋದಕ್ಕೆ. ಮೊಗ್ಗಿರೋವೆಲ್ಲ ಒಂದು ಸ್ವಲ್ಪ ಹೂವಾಗೋದಕ್ಕೆ ಹೊಡೆಯೋದು ಔಷಧಿ. ಹಾಕಿರ್ತಕ್ಕಂಥ ಚೆಂಡಿ ಗಿಡ ಹೂವು ಆಗಿದ್ದಾವೆ. ಇವತ್ತು ನಾಳೆ ಬಂದ್ಬಿಟ್ಟು ಆಯುಧ ಪೂಜೆ ನೋಡ್ರಿ. ಇಷ್ಟು ಫಸ್ಟ್ನೇ ಕೊಯ್ಲು ನಮ್ದಿದು. ಫಸ್ಟ್ನೇ ಕೊಯ್ಲಿಗೆ ಹೂವು ಈ ಥರ ಬಿಟ್ಟಿದ್ದಾವೆ. ಸುಮಾರು ಎಲ್ಲ ಗಿಡದಲ್ಲೂ ಬಂದಿದ್ದಾವೆ, ಆಲ್ಮೋಸ್ಟ್ ಎಲ್ಲ ಬಂದಿದ್ದಾವೆ. ಕಟ್ ಮಾಡ್ಕೊಬೋದು, ಇವೆಲ್ಲ ಕಟ್ ಮಾಡ್ಬೋದು. ಆಲ್ಮೋಸ್ಟ್ ಎಲ್ಲನೂ ಕಟ್ ಮಾಡ್ತೀವಿ ಇವತ್ತು. ಮತ್ತು ನಾಳೆ ಏನಾದರೂ ಮೊಗ್ಗು ಗಿಗ್ಗು ಇದ್ದರೆ ಕಟ್ ಮಾಡೋದು. ಈಲ್ಡಿಂಗು ನಮ್ಮ dasara ಈ ಟೈಮ್ ಒಂದು 3 ದಿವಸ ಮುಂಚೆ ಬಂದ್ಬಿಟ್ಟೈತೆ, ಹಂಗಾಗಿ ಒಂದು ಸ್ವಲ್ಪ ಏನೋ ಪ್ರಾಬ್ಲಮ್ ಆಯಿತು. ಕಟಿಂಗ್ ಮಾಡ್ಕೊಂಡು ಹೋಗಿದ್ದಾರೆ ಈಗ ಒಂದು ರೌಂಡ್ ಕಟಿಂಗ್ ಮಾಡ್ಕೊಂಡು ಹೋಗಿದ್ದಾರೆ. ಇನ್ನೊಂದು ರೌಂಡಿಗೆ ಬರಬೇಕು ಕಟ್ ಮಾಡ್ಕೊಂಡು ಹೋಗೋಕ್ಕೆ. ಸದ್ಯ ಒಂದು ಲಿಮಿಟಾಗಿ ಆಗಿದ್ದಾವೆ, ಲಾಸ್ ಇಲ್ಲ. ಇವತ್ತಿನ ಪ್ರೆಸೆಂಟು ರೇಟ್ಗೂ ನಮಗೆ ಬಂದಿರೋ ಈಲ್ಡಿಂಗಿಗೆ ಇನ್ವೆಸ್ಟ್ಮೆಂಟಿಗೆ ನಾವು ಇದಕ್ಕೆ ಮಾಡಿರತಕ್ಕಂಥ ಇನ್ವೆಸ್ಟ್ಮೆಂಟ್ ತಗೊಳ್ಳೋದಕ್ಕೆ ಫಸ್ಟ್ನೇ ಕೊಯ್ಲಲ್ಲಿ ಏನು ತೊಂದರೆ ಇಲ್ಲ. ಆರೆಂಜ್ ಇದು ಎಲ್ಲೋ ಹಂಗೆ ಮಳೆ ತುಂಬ ಬಂದ್ಬಿಡ್ತು ಒಂದೆರಡು ದಿವಸ ಕಂಟಿನ್ಯೂ.
ಮಳೆನೂ ಒಂದು ಸ್ವಲ್ಪ ಎಫೆಕ್ಟ್ ಆಗೋಗ್ಬಿಡ್ತು ನಮ್ಮ ಅವೆಲ್ಲ, ತುಂಬ ಗಿಡ ಎಲ್ಲ ಬಿದ್ದೋಗ್ಬಿಟ್ವು. ಮತ್ತೆ ಎಲ್ಲ ಡಬಲ್ ಕೆಲಸ ಆದಂಗೆ ಆಯ್ತು. ಮತ್ತೆ ಗಿಡ ಎಲ್ಲ ಎತ್ತಿ ನಿಲ್ಲಿಸಿ ಅದು ತೊಂದರೆ ಇಲ್ಲ. ಈ ಥರ ಬಿದ್ದಿರೋದು ಸುಮಾರು ಗಿಡ ಬಿದ್ದೋಗ್ಬಿಟ್ಟಿದಾವೆ ಈ ಥರ. ಇವು ಹೈಟ್ ಜಾಸ್ತಿ ಅಲ್ಲ. ನಾವು ಕಟ್ ಮಾಡ್ತಾಯಿದ್ದೀವಿ ಹೂನ. ಹಾರಕ್ಕೆ ಮಾತ್ರ ಭಾರಿ ಚಂದ ಆಯ್ತು ಹೂ ಹಾರ ಮಾಡ್ಕೊಳಕ್ಕೆ. 1.5 ಕೆಜಿಗೆ ಒಂದು ಕಾರಿಗೆ ಹಾರ ಆಗೋಷ್ಟು. ಈ ಸೈಜ್ ಓಕೆ, ಈ ಸೈಜು ತನಕನೂ ಓಕೆ. ಏನ್ರವಿ
ಬೈಕಿಗೆ ಫೋಟೋಗಳಿಗೆ ಒಂದು ಸೈಜ್ ಆಗತ್ತದ, ಕಾರಿಂದ 1.5 ಕೆಜಿ
ಈ
ಇದು ಇನ್ನೂ ದೊಡ್ಡವಾಗ್ತವೆ,
ಮಾಡಿದ್ರೆ ಮುಗೀತು.
ಇದು ಹರಿಬಾರ್ದು
ಹಾಂ.
ಬಟ್ ಈಗ ಬೇಡ, ಇವತ್ತು ಸೀಸನ್ ಇದು.
ನಾವು, ಇದನ್ನ ಹರಿಬಾರ್ದು, ಇದು ಹರಿಬಾರ್ದಿತ್ತಿದ ನಾವು ಇದನ್ನ.
ಏ ಇವತ್ತು ಅರ್ಧ ಅರ್ಧಂಗೆ ಇನ್ನೇನು ಇನ್ನೂ ಎಷ್ಟು ಸೈಡ್ ಹಾಕಾಕತ್ತದ.
ಏನಾಗಲ್ಲ, ಸೀಸನ್ ಬಿಡು, ಹೋಗ್ತದೆ. ನಾಳೆ ಹಾ ಹ್ಞೂ ಅರಿಯದೆ ಇಲ್ಲಿ ಇಲ್ಲ ಕುತ್ಕೊಂಡು ಒಲಿಬೇಕು.
ಬರಲ್ಲ ಹಂಗಾರೆ. ಇನ್ನೆರಡು ಪುಟ್ಟಿದಾವ, ಎರಡು ಪುಟ್ಟಿ ಬೇಕು ಇನ್ನೊಂದೆರಡು.
ಬೆಳೆದು ನಾವೇ ಮಾರ್ಕೆಟಿಂಗ್ ಮಾಡ್ತಿರ್ತಕ್ಕಂಥದ್ದು. ಈಗ ರೈತರು ಬೆಳೆದು ರೈತರು ಮಾರ್ಕೆಟಿಂಗ್ ಆಗಲ್ಲ ಅಂತ ಆಗಲ್ಲ.
ಮಾರ್ಕೆಟಿಂಗು
ಕೆಲವರು ಅವರೇ ಮಾಡ್ತಾರೆ. ಇಲ್ಲೆಲ್ಲ ಹಳ್ಳಿ ಆಲ್ಮೋಸ್ಟ್ ಈ ಚೆಂಡು ಹೂವಿಂದೆಲ್ಲ ಅವ್ರು ಬೆಳೆದು ಅವರೇ ಮಾರ್ತಾರೆ. ಇಲ್ಲ ಅಂದರೆ ಅಂಗಡಿಗಳಿಗೆಲ್ಲ ಮಾರ್ಕೆಟಿಗೆ ಕಳಿಸ್ತಾರೆ ಜಾಸ್ತಿ ಬೆಳೆದ್ರೆ.
ನಮಗೆ ಫಸ್ಟ್ ಎಕ್ಸ್ಪೀರಿಯನ್ಸು, ಫಸ್ಟ್ ಟೈಮ್ ಮಾಡಿರೋದು.
ನಮಗೆ ನಾವೀಗೇನು ಮಾರ್ಕೆಟ್ ರೇಟ್ 125, 80, 90, 160 ಅಂತೆಲ್ಲ ಹೇಳಕತ್ತಾರೆ. ಅಲ್ಲಿ ಹೋಗಿ
ಗೊತ್ತಿಲ್ಲ, ನಾವು ಇವಲ್ಲೇ ಇಲ್ಲಿವರೆಗೂ 1 ಕೆಜಿನೂ ಮಾರಿಲ್ಲ.
ಈಗ ಈಗ ಮಾರೋದು ಕಂಡೀಷನ್ ಮಾಡೋಕ್ಕಾಗಲ್ಲ. ಅಂದರೆ ನಮ್ಮ ತೀರಾ ಲಾಸ್ ಮಾಡ್ಕೊಳಕ್ಕಾಗಲ್ಲ. ಯಾಕಂದರೆ ನಾವು ನಮ್ಮ ಹಾಕಿರೋ ಇನ್ವೆಸ್ಟು ಕಷ್ಟಪಟ್ಟಿರೋದು ಅದೆಲ್ಲ ಬರ್ಬೇಕು ಅಂದರೆ ನಾವು ಸ್ವಲ್ಪ ಮಾರ್ಜಿನ್ ಮಾಡೋಕ್ಕಾಗಲ್ಲ.
ಅಲ್ಲ
ಏನೋ ಒಂದು 5-10 ರೂಪಾಯಿ ಮಾಡ್ಬೋದು ಅಷ್ಟೇ, ಅದಕ್ಕಿಂತ ಜಾಸ್ತಿ ಮಾಡೋಕ್ಕಾಗಲ್ಲ.
ನೋಡೋಣ. ಅದೇ ಈಗ ಅವ್ರು ಎಲ್ಲ ಹೇಳ್ತಾ ಇದಾರಲ್ಲ ಅದೇ ರೇಟು ಏನೋ.
ಹಾಂ, ಯಾಕಂದರೆ ಒಂದು ಗಿಡಕ್ಕೆ 2.5 ರೂಪಾಯಿ ಹಂಗೆ ಕೊಟ್ಟು ತಂದಿರೋದು ನಾವು. ಅಂಥದ್ದು 10,000 ಬರೀ ಗಿಡಕ್ಕೆ ಆಯ್ತು. ಮತ್ತು ಔಷಧಿ ಗೊಬ್ಬರ ಕಳೆ ಕೀಳೋದು ಅವೆಲ್ಲ ಯಾಕಂದರೆ ಒಂದು 25-30 ಸಾವಿರ ರೂಪಾಯಿ, ಒಂದು 25,000 ರೂಪಾಯಿ ಖರ್ಚಾಯ್ತು ನಮಗೆ. ಆ ಖರ್ಚೆಲ್ಲ ಹೋಗಿ ಬರ್ಬೇಕು ಅಂದರೆ ನಾವು ಸ್ವಲ್ಪ ಇದು ಮಾಡಲೇಬೇಕು. ಜನನೂ ಜಾಸ್ತಿ ರೈತರ ಹತ್ರ ಇದು ಮಾಡಕ್ಕೆ ಹೋಗ್ಬಾರ್ದು, ಬಾರ್ಗಿನ್ ಮಾಡಕ್ಕೆ ಹೋಗ್ಬಾರ್ದು.
ಸರಿ,
ಯಾಕಂದ್ರೆ ಅವ್ರು ಬೆಳೆದಿರೋ ಪಟ್ಟಿರೋ ಕಷ್ಟಕ್ಕಾರ ಒಂದು ಬೆಲೆ ಸಿಗಬೇಕು ಅಂದರೆ ಒಂದು.
ಮಳೆ ಗಿಳೆ ಎಲ್ಲ ಬಂದು ಏನೇನಾಯ್ತು ಹೇಳ್ರವಿ.
ಹಾಂ ಹಾಂ, ಈಗ ಮೊನ್ನೆ ಮಳೆ ಎಲ್ಲ ಬಂದು ನಾವು ಇನ್ನೂ ಭಾಳ ಲಾಸ್ ಆಗ್ಬಿಡ್ತೀವಿ ಅನ್ಕೊಂಡಿದ್ವಿ. ಏನೋ ಸದ್ಯ ಪರವಾಗಿಲ್ಲ, ಒಂದು ಸ್ವಲ್ಪ ಹೂವು ಸಿಕ್ಕು.
ಕಂಟಿನ್ಯೂ 2 ದಿವಸ ಮಳೆ ಬಂದು.
2-3 ದಿವಸ ಮಳೆ ಗಿಡಗಳೆಲ್ಲ ಅಡ್ಡ ಆಗೋಗಿದ್ವು. ಮತ್ತೆ ಅವನ್ನೆಲ್ಲ ಎತ್ತು ನಿಲ್ಸಿ ಇದು ಮಾಡಿರೋದು. ಅಷ್ಟು ಮಳೆಗೆಲ್ಲ ಹಾಳಾಗಿ ಇದಾಗೋಗಿತ್ತು.
ನಾವು ಹೂವನ್ನ ನಮ್ಮದು ಕಡಿಮೆ ಆಯಿತು ಈಲ್ಡಿಂಗು, ಒಂದು 40 kg ಅಷ್ಟು ಸಿಕ್ಕಿತ್ತು. ಅದನ್ನು ತಗೊಂಡೀಗ SHIMOGA ಮಾರ್ಕೆಟಿಗೆ ತಗೊಂಡೋಗ್ತಿದ್ದೀವಿ. ನೋಡೋಣ ಪಬ್ಲಿಕ್ಕಲ್ಲಿ ಮಾರಿದರೆ ಯಾವ ಥರ ಬೆಲೆ ಆಗ್ಬೋದು, ಏನು ರೇಟ್ ಸಿಗ್ಬೋದು ಅಂತ ತಗೊಂಡೋಗ್ತಾ ಇದ್ದೀವಿ. ಅದನ್ನು kg ಲೆಕ್ಕದಲ್ಲಿ ಕೊಟ್ಟರೆ ನಮಗೆ ಒಂದು 4,000 ಆಗ್ತದೆ
ಎಸ್,
ಅಷ್ಟೇ. ನೋಡೋಣ, ಅವನ್ನ ಹಾರ ಮಾಡ್ಕೊಂಡಿದ್ದೀವಿ.
ಕಲ್ಲೆಲ್ಲ ಅಲ್ಲಿ ಹಾಕ್ರೆ ಮಚ್ಚಲೆ ಕಲ್ಲು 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 ತೆಗಿಬೇಡ್ರಿ ಅಲ್ಲಿ. ಹಾಂ,
ಹೋಗ್ತಾ ಇದ್ದೀವಿ ಇವಾಗ ನಾನು ರವಿ. ಇವಾಗ ಪಬ್ಲಿಕ ಸೇಲ್ಸ್ ಮಾಡ್ಬೇಕೀಗ, ಮಾಡ್ತೀವಿ ಹೋಗಿ ನೋಡ್ಬೇಕು. ಭರ್ಜರಿ ಅಂದ್ರೆ ಭರ್ಜರಿ ಹೂವು ಇರೋದು ಸಿಟಿ.
ಭರಬರ್ ಹೂವು ಇದು.
ಏನು ಹೇಳೋದು, ಎಲ್ಲ ಥರ ಕಲರ್ ಇದ್ದಾವೆ. ಆದರೆ ನಾನು ಎಲ್ಲ ಕಡೆ ನೋಡಿರೋದು ಯೆಲ್ಲೋ ಕಲರ್ದು ಹಾರ ಮಾಡಿಲ್ಲ ಜಾಸ್ತಿ.
ಕೆಂಪೇ ಜಾಸ್ತಿ, ಹಳದಿ ಕಮ್ಮಿ. ಓ, ಈ ದೊಡ್ಡ
ಇಲ್ಲ ಹಾಕೋರೆ ಹಾರಗಳು. ನಡಿ ನಡಿ, ನಮಗೆ ಇಲ್ಲಿ ಎಲ್ಲಾದರೂ ಒಂದು ಅವಕಾಶ ಜಾಗ ಇಲ್ಲ.
ಹೆಂಗ್ ಮಾಡ್ತೀರ?
ನಡಿ, ಅದೇ ರೇಟೆ ಎಲ್ಲ. ಇಲ್ಲಿ ಕೆಂಪು ಹಳದಿ ಕೆಂಪು ಹಳದಿ ಆ ಥರ ಮಿಕ್ಸ್ ಮಾಡೋರೆ. ಅಲ್ಲಿ ನೋಡಲ್ಲಿ ಹೂವು ಎಷ್ಟೈತೆ ಎಲ್ಲ ಆ ಥರನೇ. ಹಳದಿನೇ ಇಲ್ಲ ರವಿ ಇಲ್ಲಿ.
ಹೋಗೋಣ,
ಹಾರ ಹಳದಿ ಹಾರ ಎಲ್ಲೂ ಇಲ್ಲ. ಹಾಕ್ಬಿಟ್ರೆ ಇಲ್ಲಿ.
ಸೀದಾ ಹೋಗೋಣ, ಲೆಫ್ಟ್ ಹೋಗೋಣ?
ಆ ದೇವಸ್ಥಾನ ಐತಲ್ಲ, ನಾವೆಲ್ಲ ಹಾಕೊಂಬೇಕು ಅಂದರೆ ಆ ಕಡೆ ಇಲ್ಲಿ ಜಾಗ.
ಹಾಂ,
ಎಣ್ಣೆ ಅಂಗಡಿ ಐತೆ, ನಡಿ ಅಲ್ಲಿ ಮುಂದೆ ಬಿಡು, ನೋಡೋಣ. ನೋಡ್ರಿ, ನಮ್ದು ಹಾರ ಎಲ್ಲ ರೆಡಿ ಆಗೈತೆ, ಎಲ್ಲ ಹಾಕಿದೀವಿ, ಶಾಪ್ ಹಾಕಿದೀವಿ. ಬಟ್ ಈಗ ಕಸ್ಟಮರ್ಸಿಗೆ ವೇಟಿಂಗು. ಫಸ್ಟ್ ಕಸ್ಟಮರ್ ಯಾರು ಬರ್ತಾರೆ, ಹೆಂಗೆ ತಗೊಂತಾರೆ. ಇಲ್ಲಿ ಕಾಣಲ್ಲ ಈ ಕಡೆ ಸೈಡಿಂದ.
ದೀಪಕ್ ಅವರೇ, ಹೆಂಗೆ ಕೆಜಿ, ಹೆಂಗೆ ಲೂಸು?
ಲೂಸ್ ಬೇಕು ಅಂದರೆ 100 ರೂಪಾಯಿ kg.
ಹಾಂ
ಇದು ಇದು 100 ರೂಪಾಯಿ ಹಾರ, ಇದು ಒಂದು ಹಾರ.
ಹಾಂ ಹಾಂ, ಇದು ಒಂದು ಮಾರು ಬರುತ್ತೆ ಅದು.
ಹಾಂ, ಒಂದು ಮಾರ್ಗಿಂತ ಜಾಸ್ತಿನೇ ಬರ್ತೈತೆ,
ಹಾಂ
ಒಂದು ಮಾರ್ಗಿಂತ ಜಾಸ್ತಿ.
ಹಾಂ, 100 ರೂಪಾಯಿ. ಈ ಕಡೆ ದೊಡ್ಡ ಸೈಜು 1.5 ಮಾರ 200 ರೂಪಾಯಿ.
ಇದೊಂದು 200 ರೂಪಾಯಿ.
1.5 ಮಾರು 2 ಮಾರು ಐತದು.
ದೊಡ್ಡದು 200, ಸಣ್ಣದು 100 ರೂಪಾಯಿ.
ಹಾಂ, 1.5 2 ಮಾರು ಬರ್ತದ.
ಹಾಂ, ಹೂ ಕ್ವಾಲಿಟಿ ಮೇಲೆ ಏನಾದ್ರು ಮಾಡ್ಬೇಕಂದ್ರೆ ಮಾಡ್ಕೋಬೋದು.
ಹಾಂ, ಒಳ್ಳೆ ಫ್ರೆಶ್ ಹೂವು ಇದು.
ಇವಾಗ ಪೋಣಸ್ಕೊಂಡು ತಂದಿರೋದು.
ಹಾಂ, ಭಾಳ ಚೆನ್ನಾಗಿ ಕಾಣಿಸ್ತದೆ ಮಾಲೆಗಳು ಎಲ್ಲ.
ನೋಡೋಣ, ಆಲ್ಮೋಸ್ಟ್ ಒಂದು 9 ಗಂಟೆ ತನಕ ಸೇಲ್ಸು.
ಹಳದಿ, ಕೆಂಪು ಹಳದಿ ಎಲ್ಲ ಮಿಕ್ಸ್ ಮಾಡಲ್ಲ. ಹಾಂ,
ಯಾರು ಜನ ಓಡಾಡ್ತಿಲ್ಲ, ಅದೇ ಬೇಜಾರು.
ಇಲ್ಲ ಮಾರ್ಕೆಟಿಗೆ ಬರ್ತಾರೆ ಜನ.
ಸಂಜೆ ಆಗ್ಬೇಕು. ಹಾಂ ದೀಪಕರೇ, ಈಗ ತಾನೇ ಅಲ್ಲಿ ಬೇರೆ ಕಡೆ ಅಂಗಡಿ ಇಟ್ಟಿದ್ರಿ, ಈಗ ಯಾವ್ದೋ ಹೈವೇ ಹತ್ರ ಬಂದೆ.
ಅಲ್ಲಿ ಹೋದ್ವಿ, ಅಲ್ಲಿ ಪಕ್ಕದಾಗೆ ಕಾಂಪಿಟೇಟ್ರು ಒಬ್ರು ರೈತರು.
ಹಾಂ, ಇದು ಯಾವ ರೋಡ್ ಇದು? ಓ, ಇದು SHIMOGA ಸಾಗರ್ ರೋಡ್ ಅಲ್ಲ?
ಹಾಂ ಹೌದು, SHIMOGA.
ಹಾಲ್ಕುಳ ಸರ್ಕಲಿಂದ ಸ್ವಲ್ಪ ಮುಂದೆ ಹೈವೇ ರೋಡಿಗೆ ಬಂದಿರಂಗಾರೆ.
ಇನ್ನು ನಾವು ಬೆಳೆದಷ್ಟು ಸುಲಭವಾಗಿ ಮಾರೋಕ್ಕಾಗಲ್ಲ, ಯಾಕೆಂದರೆ ತುಂಬ ನಾವು ಬೆಳೆದಿರೋದು ನಮ್ಮ ಹತ್ರ ಇರೋದು ಪ್ರಾಡಕ್ಟ್ ಇಷ್ಟೇ.
ಹಾಂ ಹಾಂ
ಬಟ್ ತುಂಬ ಅಂದರೆ ತುಂಬ ಕಾಂಪಿಟೇಷನ್ ಐತೆ.
ಹ್ಞೂ
ಕಾಂಪಿಟೇಷನ್ ರೈತ್ರದ್ದು ಏನು ಕಷ್ಟ ಅಂದರೆ, ಮಾರ್ಕೆಟಲ್ಲಿ ಒಬ್ಬರು ರೇಟ್ ಒಂದು ಥರ ಇರಲ್ಲ.
ಹಾಂ
ಒಬ್ಬರು 50 ಅಂದರೆ ಇನ್ನೊಬ್ಬ 30 ಅಂದ್ಬಿಡ್ತಾರೆ, ಅವಾಗ ಕಷ್ಟ ಆಗ್ತದೆ.
ಹಾಂ
ಈಗ ನಮಗೆ ಅಲ್ಲ, ನಾವಿದ್ದ ಲೊಕೇಶನಲ್ಲಿ ಪಕ್ಕದಾಗೆ ಒಂದು ಶಾಪ್ ಇತ್ತು. ಆ ಶಾಪಿಗೆ ಇಲ್ಲಿ ಕೇಳೋರು, ಅಲ್ಲಿ ಹೋಗಿ ಎಲ್ಲ ಪರ್ಚೇಸ್ ಮಾಡೋರು.
ಹಾಂ
ಯಾಕೆ ಅಂದರೆ ಅಲ್ಲಿ ನೋಡಿದರೆ ಇಲ್ಲಿಗಿಂತ ತುಂಬ ಕಡಿಮೆ ರೇಟು.
ಹಾಂ. ನಿಮ್ಮದು ಹೆಂಗೆ ಕೆಜಿ?
ನಮ್ಮದು ಬಂದ್ಬಿಟ್ಟು 100 ರೂಪಾಯಿ ಕೆಜಿ. 100 ರೂಪಾಯಿ ಇದೊಂದು ಹಾರ.
ಹಾಂ, ಹಾರ ಆದರೆ? ಹಾಂ, ಹಾರ.
ಹಾರ ಏನಕ್ಕೆ ಮಾಡಿದೆ ಅಂದರೆ, ನಾನು
ಹಾಂ, ಅಲ್ಲ, ಹಾರ ಹೆಂಗೆ? ಒಂದು ಮಾರು ಬರುತ್ತಾ?
ಒಂದು ಮಾರು ಬರುತ್ತದೆ.
ಹಾಂ, ಒಂದು ಮಾರಿಗೆ ಎಷ್ಟಿದು?
ಒಂದು ಮಾರಿಗೆ ಇದು ನಾವು 100 ರೂಪಾಯಿ ಸೇಲ್ ಮಾಡ್ತಾಯಿದ್ದೀವಿ.
100 ರೂಪಾಯಿನಾ?
ಹಾಂ, ಅದು ವೇಟ್ ಮಾಡಿದರೆ ಬರೋದು ಒಂದು ಅರ್ಧ ಕೆಜಿ ಬರ್ತತೆ.
ಹಾಂ ಹಾಂ, 70 80 ಎಲ್ಲ ಕೊಟ್ಟಿರ, ಕಮ್ಮಿಗೆ ಎಲ್ಲ ಕೊಡ್ತೀರ ಬಾರ್ಗಿನ್ ಮಾಡಿದಾಗ
ಆದರೆ 70 ಕೆಮ್ಮಿಗೆ ಅಂದರೆ ತುಂಬ ಬಾರ್ಗೇನ್ ಮಾಡಿದರೆ ಒಂದು 70 ರೂಪಾಯಿಗೆ ಸೇಲ್ ಮಾಡ್ತಿದ್ದೀನಿ.
ಒಂದು ಮಾರ.
ನನಗೇನು ಅರ್ಧ ಕೆ ಜಿಗೆ 70 ರೂಪಾಯಿ ಸಿಗ್ತೈತೆ.
ಹಾಂ,
ದೊಡ್ಡದೆಲ್ಲ ಅದು 1.5 ಕೆಜಿ ಹಾರ.
ಇವೆಲ್ಲ? ಹಾಂ,
1.5 ಕೆಜಿ ಹಾರ ಬಂದ್ಬಿಟ್ಟು 140 ರೂಪಾಯಿ ಸೇಲ್ ಮಾಡ್ತಿದ್ವಿ.
ಒಂದೂವರೆ ಮಾರು ಐತೆ. ಹಾಂ, 1.5 2 ಮಾರು ಬರ್ಬೋದು ಇದು.
ಹಾಂ, 1.5 ಕೆಜಿ ಐತೆ. ಇದು ಏನು ನಾವು ಪೊಣ್ಸಿರೋದಕ್ಕೋಸ್ಕರ ಇದಕ್ಕೆ ಒಂದು ಸ್ವಲ್ಪ ರೇಟ್ ಜಾಸ್ತಿ ಮಾಡಿದ್ದೀವಿ.
ಹಾಂ ಹಾಂ
ಇದು ಅದು ಏನೋ ಆಗ್ತೈತೆ,
ಹಾಂ, ಲೂಸ್ ಎಲ್ಲ ಖಾಲಿ ಇದೆಯಾ?
ಆಗಿದಾವೆ. ಅಲ್ಲಿ ಇದ್ದಿದ್ದು ಲೊಕೇಶನಿಗೂ ಇಲ್ಲಿಗೂ ನೋಡಿದರೆ ಇಲ್ಲಿ ಬಂದಮೇಲೆ ಒಂದು ಸ್ವಲ್ಪ ಜಾಸ್ತಿ ಸೇಲ್ಸ್ ಆಗ್ತೈತೆ. ಅಲ್ಲಿ ಬರೀ 3 ಹಾರ ಸೇಲ್ ಆಗಿದ್ದು, ರಮ್ಮನಿಗೆ ಇಲ್ಲಿ ಶಿಫ್ಟ್ ಆಗ್ಬಿಡ್ವಿ.
ಹಾಂ ಹಾಂ.
ಅಲ್ಲ, ಅಲ್ಲಿ ಕಾಂಪಿಟೇಷನ್ ಕೊಡೋಕ್ಕೆ ನಮಗೆ ನಮ್ಮ ಹತ್ರ ಇರೋದೇ ಕಡಿಮೆ ಪ್ರಾಡಕ್ಟು.
ಒಟ್ಟೀಗ ನಿಮಗೆ ಜನ ಈಗ ಬಾರ್ಗಿನ್ ಮಾಡೋದ್ರಿಂದ ನಿಮಗೆ ಹೆಂಗೆ ಲಾಸು ಲಾಭನ ಪರವಾಗಿಲ್ಲ?
ಲಾಸು ಲಾಭ ಅಂತ ಏನಿಲ್ಲ, ಲಾಭನೇ krushi ಇದು.
ಹಾಂ ಹಾಂ
ಲಾಸು ಲಾಭ ಅಂತ ಯೋಚನೆ ಮಾಡ್ತಾ ಹೋದ್ರೆ ನೆಕ್ಸ್ಟ್ ಈ ಕೃಷಿನೇ ಮಾಡಲ್ಲ, ಬಂಡವಾಳ ಎಲ್ಲ ಬರ್ತದೆ.
ಹಾಂ, ಒಟ್ಟು ಹಾಕಿರೋ ಬಂಡವಾಳ ಅಂತೂ ತೆಗೀದು ಇದು ಮಾಡ್ಬೋದಾ? ಹಾಂ
ಇದು ನನ್ನ ಫಸ್ಟ್ ಕಟಾವು, ಫಸ್ಟ್ ಕೊಯ್ಲು.
ಹಾಂ
ಫಸ್ಟ್ ಕೊಯ್ಲಲ್ಲೇ ಹೇಳ್ತೀನಿ ಎಷ್ಟಾಗುತ್ತೋ ಏನೋ ಅಂತ ನಾನು ಮುಂದಿನ ಇದ್ರಲ್ಲಿ ಹೇಳ್ತೀನಿ.
ಹಾಂ,
ತುಂಬ ತಲೆ ಕೆಡ್ಸ್ಕೊಂಡು ಮಾಡಿದ್ವಿ, ಖುಷಿ ಆಗ್ತೈತೆ.
ಹ್ಞೂ
ಈ ಥರ ಜನಗಳ ನಡುವೆ ನಾನು ಮಾತಾಡಿರೋದು, ನಾನು ಮಾರ್ಕೆಟ್ ಮಾಡಿರೋದು ಇದೆ ಫಸ್ಟ್ ಟೈಮು.
ಹಾಂ, ನೀವೇ
ನನಗೆ ಅವರು ಯಾವ ಲೆವೆಲಿಗೆ ಕನ್ವಿನ್ಸ್ ಮಾಡ್ತಾರೆ ಅಂದರೆ,
ಹಾಂ
ನನಗೆ ಈ ಕಡೆ ರಿಪೀಟ್ ನಾನು ಏನು ಆನ್ಸರ್ ಮಾಡಬೇಕು ಅನ್ನೋದೇ ಗೊತ್ತಾಗ್ಬಾರ್ದು. ಆ ರೇಂಜಿಗೆ ಇದು ಮಾಡ್ಬಿಡ್ತಾರೆ. ಹೆಂಗೆ ಅಂದರೆ ಅಲ್ಲೆಲ್ಲೋ ಕೇಳ್ಕೊಂಬಂದಿದ್ದೆ, ಅಲ್ಲಿ 40 ಇತ್ತು, 20 ಇತ್ತು, 30 ಇತ್ತು ಅಂತ ಎಲ್ಲ ಹೇಳ್ಬಿಡ್ತಾರೆ. ನಾನು ಇತ್ಲ ಕಸ್ಟಮರ್ ಬಿಟ್ಟು ಕೊಡ್ಲಾ ಇಲ್ಲ ಸೇಲ್ ಮಾಡ್ಲಾ, ಈ ಥರ ಕನ್ಫ್ಯೂಷನ್ ತಂದು ನಿಲ್ಸ್ಬಿಡ್ತಾರೆ ಅವರು.
ಈಗ ನೀವೇ ಬೆಳೆದು ನೀವೇ.
ಲಾಸ್ಟಿಗೆ ನನ್ನ ರೇಟಿಂದ 10 ರೂಪಾಯಿ ನಾನು ಕಮ್ಮಿ ಮಾಡಿದರೆ ಅವರು 10 ರೂಪಾಯಿ ಜಾಸ್ತಿ ಮಾಡ್ತಾರೆ ಅಂತ ನಾನು ಜಾಸ್ತಿ ಮಾಡಿದ್ರು ಅದರಲ್ಲೂ ಇಲ್ಲ, ಏಯ್ ಆಗದೇ ಇಲ್ಲ ಅನ್ನೋ ಲೆವೆಲಿಗೆ ನಿಂತ್ಕೊಂಡ್ಬಿಡ್ತಾರೆ.
ಹಾಂ.
ಅಂಥದ್ರಾಗೆ ನಾನು ಕೊಟ್ಟಿದ್ದೀನಿ 100 ರೂಪಾಯಿ ಅಂದು ಲಾಸ್ಟ್ 70 ರೂಪಾಯಿ ತನಕ ಬಾರ್ಗೇನ್ ಮಾಡಿ ಕೊಟ್ಟಿದ್ದೀನಿ.
ಹಾಂ.
ನೋಡೋಣ, ಇನ್ನೂ ಇಷ್ಟ ಇದ್ದಾವೆ.
ಹ್ಮ್.
ಇದು ನಾನು 100 ರೂಪಾಯಿ ಕೆಜಿ ಹೂವು ಹಂಗೆ ಮಾರಿದರೆ ನಮ್ಮದು ಬಂದಿದ್ದೆ 40 ಕೆಜಿ. 100 ರೂಪಾಯಿ ಕೆಜಿ ಹಂಗೆ ಮಾಡಿದರೆ ಬರೀ 4,000 ಹೋಗಿರೋದು, 4,000ಕ್ಕೆ ಹೋಗಿರೋದು.
ಹಾಂ. ಹಾಂ.
ಈ ಹಾರ ಮಾಡ್ಕೊಂಡಿರೋದ್ರಿಂದ ಬೆನಿಫಿಟ್ಸು ನನಗೆ ಅರ್ಧ ಕೆಜಿ ಹಾರಕ್ಕೆ 1 to double ಸಿಗ್ತೈತೆ, 1 to double ಇಲ್ಲ ಮುಕ್ಕಾಲು ಭಾಗ ಸಿಗ್ತೈತೆ, ಏನು ತೊಂದರೆ ಇಲ್ಲ.
ಹಾಂ.
ಅಲ್ಲಿಗೂ ಇಲ್ಲಿಗೂ ಏನು ಲಾಸ್ ಇಲ್ಲ.
ಈ ಸತಿ ಮಾರ್ಕೆಟ್ ಭಾಳ ಡೌನ್ ಆಗಿದೆ ಅಲ್ಲ SHIMOGA ದ್ದು. 160 ಇತ್ತು ನಿನ್ನೆ, ಇವತ್ತು ನೋಡಿದ್ರೆ ಒಂದೇ ಸತಿ ಕಮ್ಮಿ ಆಗಿದೆ ಕೆಜಿ.
ಅಂದರೆ ಇಲ್ಲಿಗೆ ಬಂದಿರ್ತಕ್ಕಂಥದ್ದು ಒಂದು ಕಡೆಯಿಂದ ಬಂದಿಲ್ಲ ಹೂವು, ಯಾವ ಸರ್ಕಲಲ್ಲಿ ನೋಡಿದ್ರು ನಿನಗೆ ರಾಶಿ ರಾಶಿ ಹೂವು ಸಿಗ್ತಿರೋದು.
ಈ ಸತಿ ಭಾಳ ಕಡೆ ಹೂವು ಬಂದಿದೆ. ಹಾಂ.
ನಾವು ಎಕ್ಸ್ಪೆಕ್ಟೇ ಮಾಡಿಲ್ಲಪ್ಪ, ನಾನು ಹಿಂಗಿರ್ತತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಎಲ್ಲರೂ ಹಂಗೆ ಥಿಂಕ್ ಮಾಡಿರ್ತಾರೆ, ನಾನು ಒಬ್ಬನೇ ಅಲ್ಲ.
ಹಾಂ.
ಏ ಈ ಸತಿ ಹಂಗೆ ಹಿಂಗೆ ಅಂದು ಹಾಕಿರ್ತಾರೆ ಹೂವು.
ಈ ಥರ ಮಾರ್ಕೆಟ್ ಇದ್ರೆ ಊರಲ್ಲೇ ಮಾರ್ಬೋದಿತ್ತು.
ಊರಲ್ಲೇ ಮಾರ್ಬೋದಿತ್ತು, ಬಟ್ ಊರಲ್ಲಿ ಗೊತ್ತಲ್ಲ
ಹಾಂ. ಹಾಂ. ಊರಲ್ಲಿ ಹೆಚ್ಚು ಕಮ್ಮಿ ಅದೇ ಬಾರ್ಗಿನೇ ನಡೀತಾವೆ.
ಅದೇ ಬಾರ್ಗೇನು.
ಹಾಂ.
ನಾವಿಲ್ಲಾದ್ರೂ ಒಂದು ಸ್ವಲ್ಪ ಮಾತಾಡ್ಬೋದು, ಅಲ್ಲಿ ಮಾತಾಡೋಕ್ಕೆ ಆಗಲ್ಲ, ಅದೇ ಪ್ರಾಬ್ಲಮ್ಮು.
ಹಾಂ.
ಇನ್ನೂ ಟೈಮ್ ಐತೆ.
ಹಾಂ.
ಈಗ ನಾವು ಎಕ್ಸಾಕ್ಟ್ ಟೈಮ್ ಎಷ್ಟೀಗ? 5 ಗಂಟೆ, 5 ಗಂಟೆ ಟೈಮು. ಈಗ ಎಲ್ಲ ಡ್ಯೂಟಿ ಮುಗಿಸ್ಕೊಂಡು ಮನೆ ಹೋಗೋರೆಲ್ಲ ಹಿಂಗೆ ಬರೋದು.
ಹೈವೇ ರೋಡ್ ಪಾರ್ಕಿಂಗ್ ಜಾಗ ಐತೆ, ಎಲ್ಲ ಬಂದು ಆರಾಮಾಗಿ ತಗೊಂಡ್ ಹೋಗ್ತಾರೆ.
ಹಾಂ, ಆಮೇಲೆ ಇಲ್ಲಿ ಶೋರೂಮ್ ಐತೆ ನಮಗೆ. ಶೋರೂಮ್ ಇರೋದ್ರಿಂದ ಇಲ್ಲಿ
ಹೊಸ ಗಾಡಿ ತಗೊಂಡ್ ಹಂಗೆ ಹೊಸ ಹಾರ ತಗೊಂಡ್ ಹೋಗ್ತಾರಲ್ಲಿ.
ಹೊಸ ಗಾಡಿ ತಗೊಂಡು ಹೊಸ ಹಾರ ತಗೊಂಡು ಹೋಗಲ್ಲ, ಏನೋ ಮಾಡೋಣ.
ಹಾಂ.
deepavali ಅಮಾವಾಸ್ಯೆ ಇವಾಗ ಸುಮಾರು ಅಂಗಡಿಯವರು ಹೂವು ಲಕ್ಷ್ಮೀ ಪೂಜೆ ಮಾಡ್ತಾರೆ ಅಮಾವಾಸ್ಯೆಗೆ ನಮ್ಮ ಸೈಡೆಲ್ಲ. ಅದಕ್ಕೆ ಹೂವು ಹರಿಯೋದಕ್ಕೆ ಬಂದಿದ್ದೀವಿ. ನೋಡ್ರಿ, deepavali ಗೆ ಬಂದಿರತಕ್ಕಂಥ ಹೂವು ತೋರಿಸ್ತೀನಿ. deepavali ಗೆ ಬಿಲ್ಡಿಂಗ್ ಹಿಂಗೆ ಬಂದೈತಿ ಹೂವು, ಎಲ್ಲ ಸಾಲಲ್ಲೂ ಭರ್ಜರಿಯಾಗಿ ಬಂದಿರೋದು ಹೂವು. dasara ಗೆ, deepavali ಗೆ ಚೆನ್ನಾಗಿ ಬಂದಿದ್ದಾವೆ ಹೂವು. ಹರಿಬೇಕು ಇವಾಗ, ಕಟ್ ಮಾಡ್ಬೇಕು.
ಆಲ್ಮೋಸ್ಟ್ ಫ್ಲಾಟ್ ಫುಲ್ಲು ಸಖತ್ತ ಕಾಣಿಸ್ತಾ ಇರೋದು. ಅಣ್ಣವ್ರು ಇದ್ದಾರೆ. CHILUR ಬಸ್ ಸ್ಟ್ಯಾಂಡಲ್ಲಿ ಸೇಲ್ ಮಾಡ್ತಾ ಇದೀವಿ. ಒಳ್ಳೆ ರೇಟಿಗೆ ಹೋಗ್ತೈತೆ. ಈ ಕಾಂಪಿಟೇಷನ್ ಅಂದ್ರೂ 50 ರೂಪಾಯಿ ಕೆಜಿ ಹಂಗೆ ಸೇಲ್ ಆಗ್ತೈತೆ. ಅದೇನಾಯ್ತು ಅಲ್ಲಿ ಡಿಸ್ಕಷನ್ನು?
ಏನ ಎಷ್ಟು ಕೊಟ್ಟಿದೆ ಅಲ್ಲಿ?
ಕ್ಯಾನ್ಸಲ್ ಆಯ್ತಾ?
40 ಕೆಜಿ ಅಂದ್ರಲ್ಲ.
5 ಕೆಜಿನಾ? ನೋಡಿ ಸ್ನೇಹಿತರೆ, ಅಣ್ಣ ನೀವು ಯಾರು ಚೆಂಡು ಹೂ ಬೆಳೆಗಾರರ?
ಹೌದಪ್ಪ, ಬೆಳೆಗಾರರ.
ಹೆಂಗಣ್ಣ ಕೆಜಿ?
50 ರೂಪಾಯಿ ಕೆಜಿ. ಈಗೇನು ರೇಟ್ ಇಲ್ಲ, ಏನು ಮಾಡೋದು? 50 ರೂಪಾಯಿ ಕೆಜಿ ಕೊಡ್ತಾ ಇದೀವಿ ಅಷ್ಟೇ.
ನಿಮ್ಗೆ ಹೆಂಗೆ ಲಾಸ್ ಆತ ಲಾಭ ಆತ?
60-70 ರೂಪಾಯಿ ಮಾಡಿರೋದು. ಲಾಸು ಈಗ ಏನು ರೈತರಿಗೆ ಯಾವತ್ತೂ ಲಾಸೇ. ಏನು ಚೆಂಡು ಹೂವು ಅಂತಿಲ್ಲ, ಯಾವುದು ಅಡಿಕೆ ಅಂತ ಇಲ್ಲ. ಅಡಿಕೆ ಒಂದು ರೇಟ್ ಇದೆ ಅಷ್ಟೇ. ಈಗ ಚೆಂಡು ಹೂವೆಲ್ಲ ಅದೇ ಇನ್ನೇನಿದೆ, ರೇಟ್ ಇಲ್ಲ ಅದು.
ಚೆಂಡು ಹೂಗೇನು ರೇಟ್ ಇಲ್ಲ, ಆದ್ರೂ ಅದನ್ನ ಹಾಕಿ ಇದ್ ಮಾಡಿದ್ರ.
ಅದ್ರಲ್ಲಿ ಹಾಕಿದ್ದ ಸಸಿ ಖರ್ಚು, ಕಳೆ ತೆಗ್ದ ಖರ್ಚು, ಗೊಬ್ಬರ ಖರ್ಚು, ಕಿತ್ತಿರೋ ಖರ್ಚು, ನಾವಿಲ್ಲಿ ಮಾರ್ತಾರ ಖರ್ಚು ನೋಡಿದ್ರೆ ಲಾಸ್ ಅದು.
ನಿಮ್ ಮೇಂಟೆನೆನ್ಸ್ ಎಷ್ಟು ಕೆಜಿಗೆ? 150 ಇರ್ಬೇಕಿತ್ತ ಇಲ್ಲ 100 ರೂಪಾಯಿನಾ?
ಅಲ್ಲಿ ಕೆಜಿಗೆ ಓಕೆ, ಸೀಸನ್ ಅಲ್ಲಿ ಅಟ್ಲೀಸ್ಟ್ ಒಂದು 100 ರೂಪಾಯಿ 80 ರೂಪಾಯಿ ಇದ್ರೆ ವರ್ಕೌಟ್ ಆಗುತ್ತೆ.
ಒಂದ್ 100 ರೂಪಾಯಿ ಇದ್ದಿದ್ರೆ ವರ್ತ್ ಆಗದಲ್ಲ? ವರ್ತ್ ಆಗೋದು.
50 ರೂಪಾಯಿದಲ್ಲಿ ಏನ್ ಸಿಗ್ತದೆ ಈಗಿನ ಕಾಲದಲ್ಲಿ? ಏನ್ ಸಿಗ್ತದೆ 50 ರೂಪಾಯಿಗೆ?
ಈಗ 50 ರೂಪಾಯಿನಲ್ಲ.
ಮತ್ತೆ
ಒಂದ್ ಕೆಜಿನ 50 ರೂಪಾಯಿ.
ಏನಂತೆ ಏನೋ ಬೆಳೆದಿದೀವಿ ಅಂತ ಮಾಡ್ತಾ ಇದೀವಿ ಅಷ್ಟೇ, ಏನಿಲ್ಲ ಏನಿಲ್ಲ.
ಏನೋ ಸ್ವಲ್ಪ ಖರ್ಚಿಕ ಇದಾಗತ್ತೆ, ತೀರಾ ಲಾಸ್ ಏನಾಗಲ್ಲ.
ಲಾಸ್ ಅಲ್ಲ ಅಲ್ಲಿ, ಮತ್ತೆ ಈ ಬೇರೆ ಬೆಳೆದಿದೆಯಲ್ಲಪ್ಪ ಅಂತ ಮಾಡೋದ್ ಬೇಡ, ನೇರ ಮಾಡ್ಕೊಳ್ಳೋ ಅಂತ ಬಂದಿದ್ದೀವಿ ಅಷ್ಟೇ.
ಅಲ್ಲ.